ಗಣಪತಿ ವಿಸರ್ಜನೆ ವೇಳೆ ಹಿಂದೂ ಮುಸ್ಲಿಂ ಗಲಾಟೆ. ಗಣಪತಿ ಮೇಲೆ ಕಲ್ಲು ಚಪ್ಪಲಿ ತೂರಿದ ಮುಸ್ಲಿಮರು. ನಾಗಮಂಗಲ ಪಟ್ಟಣದ ಮಂಡ್ಯದ ರಸ್ತೆಯಲ್ಲಿ ಘಟನೆ. ಘಟನೆಯಿಂದ ಸ್ಥಳದಲ್ಲಿ ಉದ್ವಿಗ್ನ ವಾತಾವರಣ. ಇನ್ನು ಠಾಣೆ ಮುಂದೆ ಗಣಪತಿ ತಂದು ಹಿಂದೂ ಯುವಕರ ಪ್ರತಿಭಟನೆ. ಕಲ್ಲು ಚಪ್ಪಲಿ ತೂರಾಟ ಪ್ರಕರಣದಿಂದ ಸ್ಥಳದಲ್ಲಿ ಉದ್ರಿಕ್ತ ವಾತಾವರಣ. ಸ್ಥಳಕ್ಕೆ ಹೆಚ್ಚಿನ ಪೊಲೀಸರನ್ನ ನಿಯೋಜನೆ ಮಾಡಿದ ಪೊಲೀಸ್ ಇಲಾಖೆ.
ಏ, ಅಲ್ಲೇ ಇರಪ್ಪ, ಅಲ್ಲೇ ಇರು, ಅಲ್ಲೇ ಇರು.
ಗುಡಿ ರೋಡಲ್ಲಿ ಮೆರವಣಿಗೆ ಬರ್ತಾರೆ ರಂಜಾನ್ಗೆ, ಈದ್ ಮಿಲಾನ್ಗೆ ದೊಡ್ಡಗುಡಿ ರೋಡಲ್ಲಿ ಮೆರವಣಿಗೆ ಬರ್ತಾರೆ. ನಾವು ಅವ್ರ ಥರ ಯಾವ ಥರ ಕಲ್ತೂರಾಡ ಚಿಲ್ಲರೆ ಕೆಲಸಗಳು ಮಾಡಿಲ್ಲ. ನಾವು ಗಣಪತಿ ಹಬ್ಬ, ನಾವು ಶಿವರಾತ್ರಿಗೆ ಆ ರೋಡಲ್ಲಿ ಮೆರವಣಿಗೆ ಮಾಡಲ್ಲ. ಬೇರೆ ಯಾವುದು ಯುಗಾದಿಗೆ ಆ ರೋಡಲ್ಲಿ ಮೆರವಣಿಗೆ ಮಾಡಲ್ಲ, ಸಂಕ್ರಾಂತಿಗೆ ಆ ರೋಡಲ್ಲಿ ಮೆರವಣಿಗೆ ಮಾಡಲ್ಲ. ನಾವು ವರ್ಷಕ್ಕೊಂದು ಹಬ್ಬ ಬರೋದು ಗೌರಿ ಗಣೇಶ, ಆ ರೋಡಲ್ಲಿ ಮಾತ್ರ ಮೆರವಣಿಗೆ ಮಾಡ್ತೀವಿ. ಅದು ಯಾವ ಕಾರಣ ಅಂದರೆ ಅಲ್ಲಿ ನಮ್ಮ ಹಿಂದೂಗಳು ಇದ್ದಾರೆ, ಅವ್ರು ನೋಡಿ ಖುಷಿ ಪಡಲಿ ಅಂತ ಮೆರವಣಿಗೆ ಮಾಡ್ತೀವಿ ಅಷ್ಟೇ. ಅದೇ ಕಾರಣಕ್ಕೆ ನಮ್ಮ ಪಾಡು ನಾವು ಹೋಯ್ತಾ ಇದ್ದೋ ಮೆರವಣಿಗೆ ತಗೊಂಡು. ಅವರೇ ಬಂದರು 30 ಜನ, ಅವರು ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್ ಅಂತ ಕೂಗಿದ್ರು. ನಾವು ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ.
ಯಾವ ಜಾಗದಲ್ಲಿ?
ಯಾವ ಮೈಸೂರು ರೋಡು, ಯಾವ ಮಸೀದಿ ಅದು? ಮಸೀದಿ ಮುಂದೆ, ಮೈಸೂರು ರೋಡ್ ಮಸೀದಿ ಮುಂದೆ ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್ ಅಂತ ಕೂಗಿದ್ರು. ನಾವು ಜೈ ಶ್ರೀರಾಮ್ ಅಂತ ಕೂಗಿದು. ಅವರು ನಮ್ಮ ಹುಡುಗಂಗೆ ನೋಡಿ ಇಲ್ಲಿ ತುಟಿ ಓಪನ್ ಮಾಡಿದ್ದಾರೆ.
ಫಸ್ಟ್ ಇವರು ಟೈಮಿಂಗ್ಸ್ ಕೊಟ್ಟ ಮೇಲೆ ಫಸ್ಟ್ ರಿಸರ್ವ್ ಹೋಗ್ಬೇಕು, ಫಸ್ಟ್ ರಿಸರ್ವ್ ಹೋಗ್ಬೇಕು ಅಲ್ವಾ? ನಿಜ ಇದ್ದೀರಲ್ಲ, ಅಲ್ಲಿ ತಿರ್ಕೊಂಡ್ಮೇಲೆ ಅಲ್ಲಿ ತರ್ಸಕ್ ಹೋಗ್ಬಾರ್ದು ಇವರು. ತಿರ್ಕೊಂಡ ಮೇಲೆ ಅವರು ಇವರು ಇವತ್ತೇನಿಲ್ಲ, ನಮ್ಮ ಹುಡುಗರು ಹೋದ್ರು, ನಾನು ಜೊತೆ ಇದ್ದೆ, ನಮ್ಮ ಹುಡುಗರು ಹೋದ್ರು.
ಇವತ್ತು
ಅಲ್ಲಿ ಅವ್ರ ಮಸೀದಿಲಿ ನಮಾಜ್ ಮಾಡ್ತಿದ್ರು.
ಇವರು ಶ್ರೀರಾಮಿಗೆ ಜಯ ಅಂದ್ರು, ನಮ್ಗೆ ಅಷ್ಟು ಗೊತ್ತು. ಬಂದ್ಮೇಲೆ ಇವ್ರು ನಟ್ಕಡೆ ಟೈಮ್ 6 ಗಂಟೆ ಕೊಟ್ಟು ಯಾಕೆ ಬಿಟ್ರು ಮುಂದಕ್ಕೆ ಅಲ್ವಾ? ಫಸ್ಟ್ ಗಣಪತಿ ಹೋದ್ಮೇಲೆ ಇವ್ರು ರಿಸರ್ವ್ ಮುಂದೆ ಇರಬೇಕು. ಏನಿನ ಮೇಲೆ ಯಾರ್ಯಾರು ಸಹಿತ ಯಾರು ಗುಣ ಇದ್ದಾರೆ ಅಲ್ವಾ? ಪೊಲೀಸ್ ಏನು ಮಾಡ್ತಾರೆ? ಪೊಲೀಸ್ ಏನು ಮಾಡ್ತಾರೆ ಇವರು?
ಈಗ ಅಲ್ಲಿ
ಅಲ್ಲಿ ಬಂದು ಹೊರವ್ರು ಅವ್ರಿಗೂ ನಮ್ಗೆ ನಮ್ಗಿಬ್ರಿಗೆ ಏಟಾಗದೆ. ಅವರು ನಮ್ಗೆ ಹೊಡೆದವ್ರೆ, ನಮ್ಮವ್ರು ಅವ್ರು ಹೊಡೆದವ್ರೆ. ಇನ್ನೇನು ಅಷ್ಟೇ ಆಗಿದೆ, ಏನೂ ಆಗಿಲ್ಲ. ಟೈಮ್ ಕೊಟ್ಟು 6 ಗಂಟೆಯಲ್ಲಿ 6 ಗಂಟೆ ಒಳಗೆ ಬರ್ಬೇಕಾಯ್ತು. ಮುಂದಕ್ಕೆ ಹಾಕ್ಬಿಟ್ರಿ ಅವರು. ರಿಸರ್ವ್ ಎಲ್ಲ ಪೊಲೀಸರು ಏನು ಮಾಡ್ತಾರೆ ಅವರು? ಕತ್ತಕಾಯ್ತಾರೆ ಪೊಲೀಸರು, ಕತ್ತ ಇದ್ರು. ಮುಂದೆ ರಿಸರ್ವ್ ಕರ್ಕೊಂಡು ಮುಂದೆ ಬಿಡ್ಬೇಕು, ಇಲ್ಲ ಬಿಡೋಕೆ ಹೋಗ್ಬಾರ್ದು. ಟೈಮ್ 6 ಗಂಟೆ ಕೊಟ್ಮೇಲೆ 6 ಗಂಟೆ ಟೈಮ್ ಅಷ್ಟೇ ಬಿಡ್ಬೇಕು ಇವರು ಅಲ್ವಾ? ಹೇಳಿ ಸರ್.
Audio Jungle. Audio Jungle.